ಇಂದುಶ್ರೀ ತೊಟ್ಟಿ ಮನೆ ಅಂತ ಹೇಳಿ ನಮ್ದು ಸುಂಕಸಾಲೆ ಕಳ ಈಗ ಎರಡು ಜನನೂ ಇರ್ಬೋದು, ಇದ್ರಲ್ಲಿ ನಾಲ್ಕು ಜನನೂ ಇರ್ಬೋದು
ಹಾ, ಬಿಸಿ ಬಿಸಿ ಇದೆ, ಮಾಡಿ ಕೊಡಿ.
ಅದು ವೆಜ್ ನಾನ್ ವೆಜ್ ಎಲ್ಲ ಸಿಗುತ್ತೆ.
ಇರ್ಬೋದು. ಓಕೆ, ನಾವು ಒಂದು ಗ್ಲಾಸ್ ಕಾಟೇಜ್ ಮಾಡ್ತಾ ಇದ್ದೀವಿ.
ಎಷ್ಟು ವರ್ಷದಿಂದ ಹೋಮ್ ಸ್ಟೇ?
ಅದೇ ಹುಲಿಕಲ್ ಅಂತ ಕಾಣ್ತೀವಿ, ಅದು ಸಹ ನೋಡಿ ಕಾಣ್ತಾ ಇಲ್ಲಿ ಎಲ್ಲದೂ ಮಲೆನಾಡು ಊಟನೇ. ನಾನು ನಿಮ್ಗೆ ಹೌದು,
ಟೆನ್ ಪರ್ಸೆಂಟ್ ನೋಡಿ, ಯಾರು subscribe ಮಾಡ್ಕೊಂಡ್ ಬರ್ತೀರಾ ಟೆನ್ ಪರ್ಸೆಂಟ್. ದೇಶ ಹೋಗೋ ಅವಶ್ಯಕತೆ ಇಲ್ಲ, ಒಳ್ಳೆ ವಾತಾವರಣದಲ್ಲಿ ಶುದ್ಧ. ನಮಸ್ಕಾರ ಸ್ನೇಹಿತರೆ, ನನ್ನ ಹಿಂದೆ ಕಾಣುವಂತಹ ಒಂದು ಅದ್ಭುತವಾದಂತಹ ಹೋಮ್ ಸ್ಟೇ. ಇಲ್ಲಿ ರಾಣಿಜರಿ ಹೋಗೋ ವ್ಯೂ ಪಾಯಿಂಟಲ್ಲಿ ಒಂದು ಇಂದುಶ್ರೀ ಹೋಮ್ ಸ್ಟೇ ಅಂತ ಹೇಳಿ ಒಂದು ಅದ್ಭುತವಾಗಿ ಎಲ್ಲ ಕಾನ್ ಎಲ್ಲ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಅಥವಾ ಫ್ಯಾಮಿಲಿ ಮೆಂಬರ್ಸಿಗೆ ಹೇಗೆ ಬೇಕು ಅದು ಪ್ರತಿಯೊಂದು ಕೂಡ ಇವರು ವ್ಯವಸ್ಥೆ ಮಾಡಿದ್ದಾರೆ. ನಿಮಗೆ ಪ್ರತಿಯೊಂದನ್ನು ತೋರಿಸೋ ಪ್ರಯತ್ನ ಮಾಡ್ತೀನಿ. ಈ ಹೋಮ್ ಸ್ಟೇನ ಯಾರು ನೋಡ್ತೀರಾ ದಯವಿಟ್ಟು ಹೋಮ್ ಸ್ಟೇಗೆ ಈ ನೋಡ್ಕೊಂಡು ಬನ್ನಿ, ಯಾಕಂದರೆ ಇಲ್ಲಿ ಏನೇನು ಫೆಸಿಲಿಟಿ ಇದೆ ಅಂತೇಳಿ ನಿಮಗೆಲ್ಲ ಗೊತ್ತಾಗುತ್ತೆ. ಸೊ ನಮ್ಮ ಜೊತೆ ಆ ಆ ಹೋಮ್ ಸ್ಟೇ ಮಾಲೀಕರು ಜೊತೆಗೆ ಆರ್ಗನೈಸ್ ಮಾಡೋರು ಅಥವಾ ನಿಮಗೆ ಪ್ರತಿಯೊಂದಕ್ಕೂ ಗೈಡ್ ಕೊಡೋರು ನಮ್ಮ ಜೊತೆ ಇದ್ದಾರೆ.
ಇಂದುಶ್ರೀ ತೊಟ್ಟಿ ಮನೆ ಅಂತ ಹೇಳಿ ನಮ್ಮದು ಸುಂಕಸಾಲೆ ಕಳಸ ಇಪ್ಪತ್ನಾಲ್ಕು ಕಿಲೋಮೀಟರ್ ದೂರ ಆಗುತ್ತೆ, ಕೊಟ್ಟಿಗೆಹಾರದಿಂದ ಹದಿನೆಂಟು ಕಿಲೋಮೀಟರ್ ದೂರ ಆಗುತ್ತೆ. ಅದರ ಮಧ್ಯಭಾಗದಲ್ಲಿ ಬಲ್ಲಾಳರಾಯನ ದುರ್ಗ ಅಂತೇಳಿ ಒಂದು ಪ್ರವಾಸಿ ಸ್ಥಾನ ಇದೆ, ನಿಮಗೆಲ್ಲ ಗೊತ್ತಿರಂಗೆ ಅಲ್ಲಿಗೆ ತುಂಬ ಜನ ಬರ್ತಾರೆ. ಅದರ ಮಧ್ಯಭಾಗದಲ್ಲಿ ನಾವು ಈ ಇಂದುಶ್ರೀ ತೊಟ್ಟಿ ಮನೆ ಅಂತೇಳಿ ಒಂದು ಹೋಮ್ ಸ್ಟೇಯನ್ನು ಮಾಡಿದ್ದೇವೆ. ಸಾಮಾನ್ಯವಾಗಿ ಎಲ್ಲ ಇದನ್ನು ಇವರಿಗೆ ಫ್ಯಾಮಿಲಿ ಅಂದರೆ ಎಲ್ಲ ಕುಟುಂಬ ಸಮೇತ ಬರೋರಂಥವರಿಗೆ ಕೊಡ್ತೀವಿ. ಆ ಹದಿನೆಂಟರಿಂದ ಇಪ್ಪತ್ತೊಂದು ಇಪ್ಪತ್ತು ಜನ ತನಕ ಇಲ್ಲಿ ವ್ಯವಸ್ಥೆ ಇದೆ ಮಾಡ್ಕೊಳ್ಳೋಕ್ಕೆ. ಬನ್ನಿ ನೋಡೋಣ, ಒಳಗಡೆ ಎಲ್ಲ ನಾನು ನಮ್ಮ ಮನೆಯ ಇದನ್ನೆಲ್ಲ ತೋರಿಸ್ತೀನಿ. ಇದು ಮನೆಯ ಹೊರಾಂಗಣ. ಹೊರಾಂಗಣದಲ್ಲೆಲ್ಲ ಸುತ್ತ ನೀವು ನೋಡ್ಬೋದು. ಈ ಕಡೆ ನೋಡಿ, ಈಗ ಈ ಕಡೆ ಎಲ್ಲ ತೋರಿಸಿ. ಹೀಗೆ ಒಳಗಡೆ ಬನ್ನಿ. ಒಳಗಡೆ ಬಂದಾಗ ಇದು ನಮ್ಮದು ಮುಂದ್ಗಡೆ ಒಂದು ಸಿಟ್ಔಟ್ ಆಗಿ ಮಾಡಿದ್ದೀವಿ. ಹಾಗೆ ಬಂದರೆ ನೋಡಿ ನಮ್ಮ ದೇವ್ರ ಕೋಣೆ ಇಲ್ಲಿದೆ. ಅದೇ ಥರ ಹಿಂದಿನ ಕಾಲದಲ್ಲಿ ರನ್ನದ ಬಾಗಿಲು ಅಂತ ಇರ್ತದಲ್ಲ, ಅದರ ಆ ಟೈಪು ಕೂಡ ಇಲ್ಲಿ ಇದನ್ನ ಮಾಡಿದ್ದೀವಿ. ಹೀಗೆ ಮುಂದೆ ಬಂದಾಗ ಮುಂದೆ ಬಂದರೆ ನಮ್ಮ ಸಿಟ್ಔಟ್ ನೋಡಿ ಈ ರೀತಿ ಇದೆ, ನಿಮಗೆ ಎಲ್ಲ ಕೂತ್ಕೊಂಡು ಇದು ಮಾಡಲಿಕ್ಕೆ. ಅದೇ ರೀತಿ ಆ ಕಡೆ ನಿಮಗೆ ವೈಫೈ ವ್ಯವಸ್ಥೆನೂ ಕೂಡ ಈ ಕಡೆ ಇದೆ. ಅದೇ ರೀತಿ ಬನ್ನಿ, ನಮ್ಮ ಅತಿಥಿಗಳಿಗೆ ನಿಮ್ಮ ರೂಮ್ಗಳನ್ನು ತೋರಿಸ್ತೀನಿ. ಈಗ ಬಂದಾಗ ಇದೆಲ್ಲ ನಮ್ಮದು ಹಳೆ ಕಾಲದ ಕೆಲವು ನಮ್ಮ ಮನೆಯಲ್ಲಿದ್ದಂಥ ಹಳೆ ಕಾಲದ ಸಾಮಾನುಗಳನ್ನೆಲ್ಲ ಇಲ್ಲಿಟ್ಟಿದ್ದೀವಿ, ನೀವು ನೋಡ್ಬೋದು. ಹಾಗೆ ತೊಟ್ಟಿ ಮನೆ ಕಾನ್ಸೆಪ್ಟ್ ನಾವು ಮಾಡಿರೋದ್ರಿಂದ ತೊಟ್ಟಿ ಮನೆಯೂ ಕೂಡ ಇಲ್ಲಿ ನೋಡಿ ನಿಮಗೆ ಈ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಆರಾಮಾಗಿರೋ ಹಾಗೆ ಈ ಅರೇಂಜ್ ಮಾಡಿದ್ದೀವಿ. ಈಗ ಎರಡು ಜನನೂ ಇರ್ಬೋದು, ಇದ್ರಲ್ಲಿ ನಾಲ್ಕು ಜನನೂ ಇರ್ಬೋದು. ಈ ಕಡೆ ನೋಡಿ ಹಾಗೆ ಬಾತ್ರೂಮ್ಗಳನ್ನೆಲ್ಲ ವಿಶಾಲವಾಗಿದೆ, ಅದನ್ನು ಸಹ ಅಚ್ಚುಕಟ್ಟಾಗಿ ನಾವು ಅದೇ ರೀತಿ ನಿಮಗೆಲ್ಲ ಅನುಕೂಲ ಆಗಂಗೆ ನಾಲ್ಕು ಜನನೂ ಇರ್ಬೋದು, ಇಲ್ಲಿ ಎರಡು ಜನ ಕೂಡ ಇರ್ಬೋದು.
ಹಾಗೆ ಬಾತ್ರೂಮು ಹಾಗೂ ಟಾಯ್ಲೆಟು ಕೂಡ ವಿಶಾಲವಾಗಿದೆ, ಅದನ್ನು ಕೂಡ ನೀವು ನೋಡ್ಬೋದು. ಫ್ಯಾಮಿಲಿಯವರು ಹತ್ತು ಜನ ಇದ್ದರೆ ಇನ್ನೊಂದು ರೂಮ್ ಕೂಡ ಇದಕ್ಕೆ ನಾವು ಕೊಡ್ತೀವಿ. ಹಾಗೆ ಅತಿಥಿಗಳೇ, ನೀವು ಜಾಸ್ತಿ ಜನ ಬಂದಾಗ ಈಗ ಆ ರೂಮಲ್ಲಿ ನಾಲ್ಕು ಜನ, ಆ ರೂಮಲ್ಲಿ ನಾಲ್ಕು ಜನ, ಎಂಟು, ಇಲ್ಲಿ ಒಂದು ಹತ್ತು ಜನ ನೀವು ಒಟ್ಟಿಗೆ ಬಂದರೆ ನಿಮಗೆ ಇನ್ನೊಂದು ರೂಮ್ ಕೂಡ ಇಲ್ಲಿದೆ. ಇಲ್ಲಿ ಮೂರು ಜನ ಆರಾಮಾಗಿ ಮಲ್ಕೊಳ್ಬೋದು. ಮೂರು ಕಾಟ್ಗಳಿದೆ, ಇಲ್ಲೂ ಕೂಡ ಸಿಂಗಲ್ ಕಾಟ್ಗಳಿದೆ, ಸಿಂಗಲ್ ಕಾಟ್ಗಳು ಮಲ್ಕೋಬಹುದು.
ಸಿಂಗಲ್ ಕಾರ್ಡ್ ನಿಮ್ಮಲ್ಲಿ ಇಲ್ಲಿ
ನಾವು ಇದರ ಕಾನ್ಸೆಪ್ಟ್ ಹೇಗೆ ಅಂತ ಹೇಳಿದ್ರೆ, ನೀವು ಒಂದೇ ಸಂಸಾರದವರು ಹದಿನೈದರಿಂದ ಹದಿನೆಂಟು ಜನ ಬಂದರೆ ಇಡೀ ಫುಲ್ ಎಲ್ಲ ಮನೆಯನ್ನು ನಿಮಗೆ ಕೊಡ್ತೀವಿ, ನಾವು ಬೇರೆಯವರಿಗೆ ಕೊಡೋದಿಲ್ಲ. ಫ್ಯಾಮಿಲಿ ಮೆಂಬರ್ಸ್ ಇದ್ದರೆ ನಿಮ್ಮ ಕುಟುಂಬ ಸಕುಟುಂಬ ಸಮೇತರಾಗಿ ಬಂದರೆ ಮಾತ್ರ ನಿಮಗೂ ಖುಷಿ ಅನ್ನಿಸ್ತದೆ. ಇಲ್ಲಿ ಎಲ್ಲ ರೀತಿಯಲ್ಲಿ ಆಟ ಆಡಿಕೊಂಡು ಇರ್ಬೋದು. ನಮ್ಮ ನಮ್ಮದೇ ಆದ ತೋಟದಲ್ಲಿ ಫಾಲ್ಸ್ ಇದೆ, ಅದರಲ್ಲೂ ನೀವು ಹೋಗ್ಬೋದು. ಹತ್ತು ಹದಿನೈದು ಹತ್ತು ಹನ್ನೆರಡು ಜನದಿಂದ ಮೇಲೆ ಬಂದರೆ ಅಲ್ಲಿ ಕರ್ಕೊಂಡು ಹೋಗೋದು, ಕರ್ಕೊಬರೋದು ಅದೆಲ್ಲ ಫ್ರೀ ಆಗಿರ್ತದೆ. ಹಾಗೆ ನಮ್ಮ ಇವರು Chandrasutha ಅವರ ಯೂಟ್ಯೂಬ್ ಕಡೆಯಿಂದ ಬಂದರೆ ನಿಮಗೆ ಹತ್ತು ಪರ್ಸೆಂಟ್ ಅದರಲ್ಲೂ ಕೂಡ ಡಿಸ್ಕೌಂಟ್ ನಾವು ಮಾಡಿಕೊಡ್ತೀವಿ ಅವ್ರ ಕಡೆಯಿಂದ ಬಂದಾಗ. ಹಾಗೆ ಬನ್ನಿ, ಇದು ಕೂಡ ಇಲ್ಲಿ ಅಡುಗೆ ಮನೆ ಇದೆ. ಅಡುಗೆ ಮನೆ ಅಡುಗೆ ಮನೆ ಪಕ್ಕದಲ್ಲಿ ಬನ್ನಿ, ಈ ರೀತಿ ಎರಡು ರೂಮ್ಗಳಿದೆ. ಇದು ಮೂರು ಜನ ಆರಾಮಾಗಿ ಮಲ್ಕೊಳ್ಬೋದು. ಎರಡು ಬೆಡ್ರೂಮ್ ಇದೆ ಇಲ್ಲಿ, ಎರಡು ಬೆಡ್ ಒಂದು ಕಾಟ್ ಇದೆ, ಸಿಂಗಲ್ ಬೆಡ್ ಕಾಟ್ ಇದೆ, ಹಾಗೆ ಅಟ್ಯಾಚ್ ಬಾತ್ರೂಮ್ ಇದೆ. ಹಾಗೆ ಡಾಮೆಟ್ರಿ ಇಲ್ಲೂ ಕೂಡ ಆರು ಜನ ಇದರಲ್ಲಿ ನೀವು ಆರಾಮಾಗಿ ಮಲ್ಕೊಳ್ಬೋದು, ಆರು ಜನ ಇರ್ಬೋದು.
ಅಂದ್ರೆ ಇಲ್ಲಿ ಡಬಲ್ ಡಬಲ್ ಕಾಟ್.
ಎಲ್ಲ ಡಬಲ್ ಡಬಲ್ ಕಾಟ್.
ಯಾವಾಗ ಜಾಸ್ತಿ ಬಿಸಿ ಇರುತ್ತೆ ನಿಮ್ಮಲ್ಲಿ?
ನಮ್ಮಲ್ಲಿ ಯಾವಾಗಲೂ ಶನಿವಾರ ಭಾನುವಾರ ಜಾಸ್ತಿ ಬ್ಯುಸಿ ಇರುತ್ತೆ, ಅದರ ಮಧ್ಯದಲ್ಲಿ ಕಡಿಮೆ ಜನ ಇರ್ತಾರೆ.
ಹಾಂ ಹಾಂ. ಆದರೆ ನಿಮ್ಮಲ್ಲಿ ಬರಬೇಕು ಅಂದ್ರೆ ಹೇಗೆ ಹೇಗೆ ಬುಕ್ ಬುಕ್ ಮಾಡ್ಬೇಕಾ ಯಾವ ಥರ?
ಹಾಂ, ಬುಕ್ ಮಾಡಬೇಕು. ನಮ್ಮದು ವೆಬ್ಸೈಟಿಗೆ ಹೋದರೆ, ನೀವು ಇಂದುಶ್ರೀ ತೊಟ್ಟಿ ಮನೆ ವೆಬ್ಸೈಟಿಗೆ ಹೋದರೆ ಅದರಲ್ಲಿ ನಮ್ಮ ಫೋನ್ ನಂಬರ್ಸ್ ಎಲ್ಲ ಬರುತ್ತೆ.
ಓಕೆ,
ಅದರಲ್ಲಿ.
ನಾನು ವಿದ್ಯಾ ಅಂತ, ವಿದ್ಯಾ ಮಧುಸೂದನ್. ನಾನು ಈ ಮನೆ ಹೋಮ್ ಹೋಮ್ ಸ್ಟೇ ಮಾಡ್ಕೊಂಡಿದ್ದೀವಲ್ಲ, ಅದ್ರದ್ದು ನಮ್ಮದು ಈ ಮನೆದು ಇದು ಅಡುಗೆ ಮನೆ. ನಾನು ಇಲ್ಲಿ ಬಂದವರಿಗೆಲ್ಲ ನಮ್ಮ ಮಲೆನಾಡು ಸ್ಟೈಲ್ದು ಅಡುಗೆಗಳನ್ನು ಮಾಡಿ ಬಿಸಿ ಬಿಸಿ ಮಾಡಿ ಇಲ್ಲೇ ಸರ್ವ್ ಮಾಡ್ತೀವಿ.
ನೀವು ಬಿಸಿ ಬಿಸಿ ಅಡುಗೆ ಮಾಡ್ಕೊಡ್ತೀರಾ?
ಹಾಂ, ಬಿಸಿ ಬಿಸಿ ಇಲ್ಲೇ ಮಾಡಿ ಕೊಡ್ತೀವಿ.
ಸೊ ವೆಜ್ ನಾನ್ ವೆಜ್ ಎಲ್ಲ ಸಿಗುತ್ತೆ.
ವೆಜ್ಜು ನಾನ್ ವೆಜ್ಜು ಮಾಡ್ತೀವಿ.
ಸೊ ಬೆಳಗ್ಗೆ ಸ್ಪೆಷಲ್ ಯಾವಾಗಲೂ ಮಾಡ್ತೀರಾ?
ಬೆಳಗ್ಗೆಗೆ ಅಕ್ಕಿ ರೊಟ್ಟಿ, ಸೆಟ್ ದೋಸೆ, ತಟ್ಟೆ ಇಡ್ಲಿ, ಆ ಥರ ಎಲ್ಲ ಬೆಳಿಗ್ಗೆ ತಿಂಡಿಗೆ.
ಹಾಂ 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 ಹಾಂ
ಮತ್ತು ಅದ್ರ ಜೊತೆಗೆ ಒಂದು ಇನ್ನೊಂದು ಐಟಮ್ ರೈಸ್ ಬಾತು ಯಾವುದಾದ್ರೂ ಇರುತ್ತೆ.
ಹಾಂ ಹಾಂ. ಓಕೆ. ಮೆನು ಇದು ಮಧ್ಯಾಹ್ನಕ್ಕಾದರೆ?
ಮಧ್ಯಾಹ್ನ ಆದರೆ ಬಿರಿಯಾನಿ
ಹಾಂ ಹಾಂ. Veg non veg?
ಎರಡೂ ಮಾಡ್ತೀವಿ. ವೆಜ್ನವರಿದ್ದರೆ ವೆಜ್ನೋ ವೆಜ್ಜು ಮಾಡ್ತೀವಿ, ನಾನ್ ವೆಜ್ನವರಿದ್ದರೆ ನಾನ್ ವೆಜ್ಜು ಮಾಡ್ತೀವಿ.
ಹಾಂ. ನೈಟು ನೈಟೆಲ್ಲ?
ನೈಟು ಒತ್ತು ಸೇವಿಗೆ, ನೀರು ದೋಸೆ, ಚಪಾತಿ ಕಾಮನ್ನು, ಅನ್ನ, ತಿಳಿಸಾರು.
ಹಾಂ ಹಾಂ ಹಾಂ. ಈಗ ಕೆಲವರಿಗೆ ಕೆಲವು ಐಟಮ್ ಬೇಡ ಅಂತ ಹೇಳ್ತಾರೆ, ಅದು ನಿಮ್ಗೆ ಸ್ಪೆಷಲ್ ಆಗಿ ಇದೇ ಐಟಮ್ ಬೇಕು ಅಂತ ಅದು ಮಾಡ್ಕೊಡ್ತೀರಾ?
ಮಲೆನಾಡು ಸ್ಟೈಲ್ದು ಯಾವ್ದು ಹೇಳಿದ್ರು ಮಾಡ್ಕೊಡ್ತೀವಿ. ಸ್ಪೆಷಲ್ ಕಡಲೆ ಕೆಸ ಆ ಸೀಸನ್ನಲ್ಲಿ ಏನು ಸಿಗುತ್ತೋ ಅದು ಆ ಥರ ಎಲ್ಲ ಮಾಡ್ಕೊಡ್ತೀವಿ.
ನಿಮ್ಮ ಕೈ ರುಚಿ ತುಂಬಾ ಜನ ನೋಡಿದ್ದಾರೆ, ತುಂಬಾ ಜನ ನೋಡಿದ್ದಾರೆ.
ಹಾಂ, ನೋಡಿದ್ದಾರೆ
ಮತ್ತೆ ಒಂದ್ಸಲಿ ಹೋದ್ರು ಮತ್ತೆ ಬರ್ತಾರೆ.
ಖಂಡಿತ. ಐದು ಆರು ಸತಿ ಬಂದಿರೋರು ಇದ್ದಾರೆ.
ನಿಮ್ಮ ಗೂಗಲ್ ರಿವ್ಯೂ ನೋಡಿದ್ರೆ ಗೊತ್ತಾಗುತ್ತೆ ಅಂತ ಹೇಳ್ತೀರಾ.
ಹಾಂ ಹೌದು.
ಗಾರ್ಡನ್ ಮಾಡಿದರೆ ಜೊತೆಗೆ ಊಟದಲ್ಲಿ ನೀವು ನೋಡ್ಬೋದು. ಸೊ ಊಟದಲ್ಲೂ ಇಲ್ಲಿ ಪ್ರತಿ ಶನಿವಾರ ಭಾನುವಾರ ಸಂಪೂರ್ಣವಾಗಿ ಫಿಲ್ ಆಗಿರುತ್ತೆ. ಇಲ್ಲಿ ಊಟನ ಸರ್ವ್ ಮಾಡ್ತಾರೆ, ಅಥವಾ ಅವರೇ ಬೇಕಾದ್ರೆ ಹಾಕೊಂಡು ತಿನ್ಬೋದು. ಸೊ ಆ ರೀತಿಯಲ್ಲಿ ವ್ಯವಸ್ಥೆನ ಮಾಡಿದ್ದಾರೆ.
ಬನ್ನಿ, ಈಗ ನಿಮಗೆ ಬಂದಾಗ ಏನಾದರೂ ರಿಕ್ರಿಯೇಷನ್ ಬೇಕಲ್ಲ, ಅದಕ್ಕೆ ಈ ಗೇಮ್ಸ್ ಏನಾರು ಆಟ ಆಡೋದಕ್ಕೆ ಇಲ್ಲಿ ಜಾಗ ಇದೆ.
ಆ ಗೇಮ್ಸು
ಅಲ್ಲಿ ಹಾಗೆ ನಾ ಆ ಕಡೆ ಇಲ್ಲಿ ಹಾಂ ಹಾಂ
ಅಲ್ಲಿ ಇಲ್ಲಿ ಇಲ್ಲಿ ಮಾತಾಡಿ ಅಲ್ಲಿದ್ದಾರೆ. ಸೊ ಇಲ್ಲಿ ಯಾವ್ಯಾವ ಥರ ಗೇಮ್ಸು ನೀವೆಲ್ಲ ನೀವೇ ಕೊಡ್ತೀರಾ?
ಹಾಂ ನಾವೇ ಕೊಡ್ತೀವಿ.
ಓಕೆ,
ಚೌಕಬರ, ಚೆಸ್, ಇದು ಕೇರಮ್ಮು, ಏನಾದರೂ ಕಾರ್ಡ್ಸ್ ಗೀಡ್ಸ್ ಆಡೋದು ಏನೋ ಇಲ್ಲಿ ಇಲ್ಲಿ ಮಾಡಿಕೊಂಡು ಇರ್ಬೋದು.
ಹಾಂ ಹಾಂ ಪ್ರತಿಯೊಂದು ಇಲ್ಲಿ. ಹಾಂ, ಓಕೆ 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 ಎಷ್ಟು ವರ್ಷದಿಂದ ಹೋಮ್ ಸ್ಟೇ ಮಾಡ್ತಾ ಇದ್ದೀರಾ ನೀವು?
ಓಕೆ, ಇದು ಮೂರನೇ ವರ್ಷ ನಡೆಸ್ತದೆ.
ಓಕೆ, ಚೆನ್ನಾಗಿ ನಡೀತಾ ಇದೆ, ಚೆನ್ನಾಗಿ ಬರ್ತಾ ಇದ್ದಾರೆ.
ಚೆನ್ನಾಗಿ ನಡೀತಾ ಇದೆ, ಚೆನ್ನಾಗಿ ಜನ ಬರ್ತಾರೆ, ಯಾವಾಗಲೂ ಬುಕ್ಕಿಂಗ್ ಇರುತ್ತೆ. ನೀವು ಬರೋದಾದರೆ ಮೊದಲೇ ಬುಕ್ಕಿಂಗ್ ಮಾಡ್ಕೋಬೇಕು. ಬುಕ್ಕಿಂಗ್ ಮಾಡ್ಕೊಂಡು ಈಗ ಹದಿನೈದು ದಿವಸದ ಮೊದಲೇ ಎಲ್ಲವೂ ಬುಕ್ ಆಗಿರುತ್ತೆ.
ಈಗ ಕೆಲವರು ಈ ವಿಡಿಯೋ ನೋಡ್ತಾರೆ, ಯಾವುದೇ ಬುಕ್ ಮಾಡಿಲ್ಲ, ಹಾಗೆ ಬಂದರು ನೀವು ಅವ್ರಿಗೆ
ಹಾಗೆ ಬಂದರೆ ಇಲ್ಲ, ಬುಕ್ಕಿಂಗ್ ಮಾಡದೆ ಆಗಲ್ಲ.
ಅಂದರೆ
ಯಾಕೆಂದರೆ ಮೊದಲೇ ಹಾಗೆ ಎಲ್ಲ ಬುಕ್ಕಿಂಗ್ ಎಲ್ಲ ನಮಗೆ ತಿಂಗಳು ಮೊದಲೇ ಆಗೋದ್ರಿಂದ ನೀವು ಬುಕ್ಕಿಂಗ್ ಮೊದಲೇ ಮಾಡಬೇಕು, ಅದಕ್ಕೆ ಅಡ್ವಾನ್ಸ್ ಹಾಕಬೇಕು.
ಅದೇ ಅದೇ ಯಾಕೆ ಯಾಕೆ ಸ್ನೇಹಿತರೆ ಹೇಳ್ತಾರೆ ಅಂದರೆ, ನೀವು ಹಾಗೆ ಬಂದರೆ ಅವರಿಗೆ ನಿಮಗೆ ಬೇಕಾದಂಥ ಸೌಕರ್ಯಗಳಿರ್ಬೋದು ಅಥವಾ ರೂಮಿನ ಫೆಸಿಲಿಟಿ ಇರ್ಬೋದು, ನಿಮ್ಮನ್ನ ಹಾಗೆ ಕಳಿಸ್ಬಾರ್ದು ಅನ್ನೋ ಉದ್ದೇಶದಿಂದ ಅವ್ರು ಬುಕ್ಕಿಂಗ್ ಮಾಡದೆ ನಿಮಗೆ ಒಳ್ಳೆ ಸೌಕರ್ಯ ಸಿಗುತ್ತೆ ಅಂತ ಈ ಮೂಲಕ ಮಧುಸೂದನ್ ಅವರು ಹೇಳ್ತಾ ಇದ್ದಾರೆ. ಸೊ ಬನ್ನಿ.
ಇಲ್ಲಿ ಕ್ಯಾಂಪ್ ಫೈರ್ ಜಾಗ ಇದು. ನಾವು ನಿಮಗೆ ರಾತ್ರಿ ಏಳು ಗಂಟೆಗೆ ಕ್ಯಾಂಪ್ ಫೈರ್ನ ಯಾವಾಗಲೂ ಹಾಕ್ತೀವಿ. ಒಂಬತ್ತು ಗಂಟೆ ತನಕನೂ ನೀವು ಆರಾಮಾಗಿ ಎಂಜಾಯ್ ಮಾಡಿಕೊಂಡು ಇಲ್ಲಿ ಕೂರ್ಬೋದು.
ಸೊ ಇಲ್ಲಿ ಅಂದ್ರೆ ಕ್ಯಾಂಪ್ ಅಂದ್ರೆ ಬೆಂಕಿ ಎಲ್ಲ ಹಾಕ್ತೀರಾ?
ಇದರಲ್ಲಿ ಹಾಂ ಸೌದೆ ಎಲ್ಲ ಹಾಕಿ ಬೆಂಕಿ ಹಾಕಿ ಕೊಡ್ತೀವಿ. ಇಲ್ಲೊಂದು ಹದಿನೈದು ಜನ ಇಪ್ಪತ್ತು ಜನ ಆರಾಮಾಗಿ ಕೂತ್ಕೊಂಡು ಸಾಯಂಕಾಲ ಊಟ ಹಾಂ ಬೆಂಕಿ ಕಾಸ್ಬೋದು, <laughs> ಬೆಂಕಿ ಕಾಸು ಚಳಿ ಕಾಯಿಸ್ಬೋದು.
ಬೆಂಕಿ ಕಾಸ್ಬೋದು. ಹಾ, ಅಚ್ಚ ಕನ್ನಡದಲ್ಲಿ ಹೇಳ್ಬೇಕಂದ್ರೆ ಬೆಂಕಿ ಕಾಸೋದು, ಚಳಿ ಕಾಸೋದು ಅಂತ ಹೇಳಿ. ಓಕೆ ಓಕೆ ಇದು ಕ್ಯಾಂಪ್ ಫ್ರೈ ಅಂತ ಇಂಗ್ಲೀಷಲ್ಲಿ ಹೇಳ್ತೀರಾ. ನೋಡಿ ಸ್ನೇಹಿತರೆ, ಎಲ್ಲಾ ರೀತಿಯ ಮನೆಯ ಪ್ರತಿಯೊಂದು ಸೌಕರ್ಯಗಳು ಫೆಸಿಲಿಟಿನೆಲ್ಲ ಅವರು ಈ ಹೋಮ್ ಸ್ಟೈಲ್ ಮಾಡಿದ್ದಾರೆ.
ಹ್ಮ್ ಹಾಗೆ ಅಲ್ಲಿ ಮೇಲ್ಗಡೆ ನಮ್ದು ಈಗ ಹೊಸದಾಗಿ ಕನ್ಸ್ಟ್ರಕ್ಷನ್ ಆಗಂತ ಜಾಗನ ತೋರಿಸ್ತೀನಿ. ಅಲ್ಲಿ ತ್ರೀ ಸಿಕ್ಸ್ಟಿ ಡಿಗ್ರಿ ನಮಗೆ ನೋಡೋದಕ್ಕೆ ವ್ಯೂ ಪಾಯಿಂಟ್ ಇದೆ, ಅದನ್ನು ಒಂದ್ಸಾರಿ ನೋಡ್ಕೊಂಬರೋಣ ಬನ್ನಿ.
ಮಧುಸೂದನ್ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಇವಾಗ? ಏನು
ಇವಾಗ ನಿಮಗೆ ಹೊಸದಾಗಿ ನಾವು ಕಟ್ತಾ ಇರೋಂಥ ಒಂದು ಗ್ಲಾಸ್ ಹೌಸ್ ಮೇಲೆ ಒಂದು ಕಾಟೇಜ್ ಕಟ್ತಾ ಇದೀವಿ, ಅದು ಮತ್ತೆ ವ್ಯೂ ಪಾಯಿಂಟ್ ಎರಡನ್ನೂ ತೋರ್ಸಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ.
ಹಾ ಹಾ ವ್ಯೂ ಪಾಯಿಂಟ್. ಓಕೆ, ನಿಮ್ಮಲ್ಲಿ ಸ್ಪೆಷಲ್ ಆಗಿ ನಾನು ಕೇಳ್ಪಟ್ಟಿದ್ದೀನಿ, ಸೊ ಅಡುಗೆ ಬಗ್ಗೆ ಒಳ್ಳೆ ವಿಚಾರ ಇಟ್ಕೊಂಡು ಅಡುಗೆ ಮಾಡ್ತಾ ಇದ್ದೀರಿ ನಿಮ್ಮ ಮನೆ ಶ್ರೀಮತಿ ಅವರು ಅಂತೇಳಿ ನಾನು ಕೇಳ್ಪಟ್ಟೆ.
ಹಾ ಹಾ ಹೌದು. ಹಾ ವಿಶೇಷ ಅಂದ್ರೆ ನಾವು ಸೌದೆ ಒಲೆಯಲ್ಲಿ ಅಡಿಗೆ ಮಾಡ್ತೀವಿ.
ಹಾ, ಏನು ವಿಶೇಷತೆ ಏನದು? ಓಕೆ ಓಕೆ
ಸೌದೆ ಒಲೆಯಲ್ಲೇ ನಿಮಗೆ ಬಿಸಿನೀರು ಕೂಡ ಅದರಲ್ಲೇ ಬರುತ್ತೆ. ಸೌದೆ ಒಲೆಯಲ್ಲೇ ಹೆಚ್ಚಿನ ಅಡಿಗೆ ನಿಮಗೆ ಕಟ್ಟಿಗೆ ಅಡಿಗೆ ಅಡಿಗೆ ಮಾಡಿ ಕೊಡ್ತೀವಿ.
ಓಕೆ ಸ್ನಾನಕ್ಕೆ ನೀರು ಸೌದೆಯಲ್ಲೇ ಕೊಡ್ತೀರಾ?
ಸೌದೆ ಸೌದೆ ಒಲೆಯಲ್ಲೇ ಕೊಡ್ತೀವಿ, ಕಟ್ಟಿಗೆ
ಓಕೆ, ಯಾಕಂದ್ರೆ ಇದು ಜನಗಳಿಗೆ ಒಂದು ಒಳ್ಳೆಯ ಒಂದು ಫೀಲ್ ಕೊಡುತ್ತೆ ಅಂತ ಹೇಳ್ಬೋದು, ರುಚಿ ಕೊಡುತ್ತೆ, ಜೊತೆಗೆ ಬಿಸಿ ಬಿಸಿ ಸ್ನಾನ ಮಾಡ್ಬೋದು.
ರುಚಿನೂ ಕೊಡುತ್ತೆ, ಒಳ್ಳೆ ಫೀಲು ಕೊಡುತ್ತೆ, ಬಿಸಿ ಬಿಸಿ.
ಸೊ ನೀರಿನ ಸೌಕರ್ಯ ಹೇಗೆ ನಿಮಗೆ?
ಹೌದು ಹೌದು. ನೀರಿನ ಸೌಕರ್ಯ ಕೆಳಗಡೆಯಿಂದ ನಾವು ಪಂಪ್ ಮಾಡಿ ಮೇಲೆ ನೀರು ತಗೊಳ್ತೀವಿ.
ಓಕೆ ಓಕೆ ನ್ಯಾಚುರಲ್ ಆಗಿರುವಂಥ.
ನ್ಯಾಚುರಲ್ ನೀರನ್ನೇ ಇದು ಮಾಡಿ, ಬಾವಿದಲ್ಲ ಬಾವಿದಲ್ಲ.
ಓಕೆ ಓಕೆ ಯಾವುದು ಬಾವಿದಲ್ಲ, ಹರಿಯೋ ನೀರನ್ನೇ ನೀವು ಕೊಡ್ತೀರಾ?
ಹೌದು.
ಓಕೆ ಓಕೆ ಹಾಂ.
ಸೊ ನೀವು
ಈಗ ಇದು ಇಲ್ಲಿಂದ ನೋಡಿ, ಇದು ಹೊಸದಾಗಿ ನಾವು ಒಂದು ಗ್ಲಾಸ್ ಕಾಟೇಜ್ ಮಾಡ್ತಾ ಇದ್ದೀವಿ. ಅದಿನ್ನು ಇನ್ನೊಂದು ಒಂದು ತಿಂಗಳಲ್ಲಿ, ಒಂದು ತಿಂಗಳ ನಂತರ ಆಗುತ್ತೆ.
ಉದ್ದೇಶ ಏನದು ಏನದು ಏನು
ಅದರಲ್ಲೇ ಬೆಡ್ರೂಮು ನಿಮಗೆ ಎಲ್ಲ ಅಲ್ಲೇ ಬರುತ್ತೆ, ಎಲ್ಲ ಅಲ್ಲೇ ಬರುತ್ತೆ.
ಫೆಸಿಲಿಟೀಸ್ ಅಲ್ಲಿ ಬರುತ್ತೆ. ಸೊ ಎಷ್ಟು ಬೆಡ್ ಬರುತ್ತೆ ಅಲ್ಲಿ?
ಅಲ್ಲಿ ಒಬ್ಬರಿಗೆ ಒಂದು ಒಂದು ಬೆಡ್ರೂಮ್, ಒಂದರ ನಾಲ್ಕು ಜನಕ್ಕೆ ಆರಾಮಾಗಿ ಇರುವಂಥದ್ದು ವ್ಯವಸ್ಥೆಗಳು ಮಾಡ್ತಾರೆ.
ಒಂದು ಬೆಡ್ರೂಮಾ ಅಂತ ಈ ಥರದ್ದು ಎಷ್ಟು ಮಾಡಿದ್ದೀರಾ?
ಈಗ ಅದು ಒಂದು ಈಗ ವ್ಯೂ ಪಾಯಿಂಟ್ ಇದೆ, ಈಗ ಒಂದು ಮಾಡಿದ್ದೀವಿ, ಇನ್ನು ಮುಂದೆ ಮಾಡುವ ಇದೀವಿ.
ಓಕೆ, ವ್ಯೂ ಪಾಯಿಂಟಲ್ಲಿ ಏನು ಕಾಣುತ್ತೆ?
ಎಲ್ಲ ಸುತ್ತಮುತ್ತಿನ ಎಲ್ಲ ಊರು ಕಾಣುತ್ತೆ, ತ್ರೀ ಸಿಕ್ಸ್ಟಿ ಡಿಗ್ರಿ ಬಲ್ಲಾಳರಾಯನ ದುರ್ಗನೂ ಕಾಣುತ್ತೆ.
ಅಲ್ಲ ತೀರ ಕಾಣುತ್ತೆ.
ಇವಾಗ ನಾವು three sixty degree view point ಮೇಲ್ಗಡೆ ಎಲ್ಲ ಸುತ್ತ ಮುನ್ನೂರ ಅರವತ್ತು ಡಿಗ್ರಿಯಲ್ಲೂ ಕೋನದಲ್ಲೂ ಕೂಡ ಎಲ್ಲ ವ್ಯೂ ಕಾಣ್ತದೆ.
ಓಕೆ,
ಬನ್ನಿ, ಇಲ್ಲಿ ಎಲ್ಲ ಕಾಣುತ್ತೆ, ಬನ್ನಿ ನೋಡೋಣ.
ಸುತ್ತಮುತ್ತ ಫುಲ್ ಕಾಣುತ್ತೆ. ಅದು ದುರ್ಗದಲ್ಲಿ ಕೋಟೆ ಏನು ಕಾಣುತ್ತೆ? ಅದು ಕಾಣುತ್ತಾ?
ಕಾಣುತ್ತೆ ಕಾಣುತ್ತೆ ಸರ್, ಕೋಟೆ ಅದು ಸುತ್ತಮುತ್ತ ಈ ನಮ್ಮ ಊರು ಎಲ್ಲ ಸುತ್ತಮುತ್ತ ಊರುಗಳು ಕಾಣುತ್ತೆ.
ಕಾಣ ನೋಡ್ಬೋದು. ಓಕೆ
ಆ ಜಾವಳಿ, ಕೆಳಗೂರು, ಸುಂಕಸಾಲೆ, ಬಲಿಗೆ, ಮಧುಗುಂಡಿ ಎಲ್ಲ ಊರುಗಳು ಕಾಣುತ್ತೆ.
ಓಕೆ ಓಕೆ.
ಬನ್ನಿ ಹೋಗೋಣ, ಮೇಲೆ ಹೋಗೋಣ ಬನ್ನಿ. ನೋಡಿ, ನನ್ನ ಹಿಂದೆ ಇರೋದು ಬಲ್ಲಾಳರಾಯನ ದುರ್ಗ ಕೋಟೆ. ಆ ದುರ್ಗದ ಎಲ್ಲ ಸೀನು ಇದೆ. ಆ ಇಲ್ಲಿಂದ ನೋಡಿ ಇದು ಸಹ ಕಾಣುತ್ತೆ. ಆ ಚಾರ್ಮಾಡಿ ಘಾಟ್ ಹತ್ರ ಕೆಳಗಡೆ ಹೋಗಿ ಮೇಲ್ಗಡೆ ಇರೋಂಥ ಅದಕ್ಕೆ ನಾವು ಎತ್ತಿನ ಕಲ್ಲು, ಹುಲಿ ಕಲ್ಲು ಅಂತ ಕಾಣ್ತೀವಿ, ಅದು ಸಹ ನೋಡಿ ಕಾಣ್ತಾ ಇದೆ ಇವತ್ತು ಸ್ವಲ್ಪ ದೂರದಲ್ಲಿ. ಹಾಗೆ ಇದೆಲ್ಲ ಹಳೆ ಹಳೆಕಾನ ಹೊರಟ್ಟಿ ಶ್ರೇಣಿ. ಹಾಗೆ ಹಳೆಕಾನ ಹೊರಟ್ಟಿ ಶ್ರೇಣಿಯಿಂದ ಬಂದ್ರೆ ಈ ಕಡೆ ಎಲ್ಲ ಕೆಳಗೂರು, ಕೆಳಗೂರು ಎಸ್ಟೇಟ್ದು ಎಲ್ಲ ಗ್ರಾಮದೆಲ್ಲ ಕಾಣ್ತಾ ಇದೆ. ಹಾಗೆ ಈ ಕಡೆ ಬಂದ್ರೆ ಸ್ವಲ್ಪ ಈಗ ಮರಗಿಡ ಅಡ್ಡ ಇದೆ. ಇಲ್ಲಿ ಕೆಳಗಡೆ ಎಲ್ಲ ಮಧುಗುಂಡಿ, ಇದನ್ನ ಒಂಚೂರು ಕ್ಲಿಯರ್ ಮಾಡಿದ್ರೆ ಮಧುಗುಂಡಿ ಗ್ರಾಮ ಎಲ್ಲ ಕಾಣುತ್ತೆ. ಅದೆಲ್ಲ ಹಳಗಡಕ ಗ್ರಾಮ ಆದ್ರದ್ದು. ಇದು ಬಲ್ಲಾಳರಾಯನ ದುರ್ಗ ಶ್ರೇಣಿಗಳು. ಹೀಗೆ ಬಂದ್ರೆ ಇದು ಗಂಗೂರಿ, ನೀವು ನಾ ನೀವು ಕೇಳಿರ್ತೀರಿ ಬಲ್ಲಾಳರಾಯನ ದುರ್ಗಕ್ಕೆ ಹೋದಾಗ ಅಲ್ಲಿ ಆ ಗಂಗೂರಿ ಜಾಗದಲ್ಲಿ ನೀವು ಅಲ್ಲೇ ಟಿಕೆಟ್ ಎಲ್ಲ ತೋರಿಸ್ಬಿಟ್ಟು ಹಂಗೆ ಮೇಲೆ ಹತ್ತಬೇಕು. ಹಾಗೆ ಬಂದ್ರೆ ನೋಡಿ ಇದೆಲ್ಲ ಸುತ್ತ ನಮ್ಮೂರಿನ ಎಲ್ಲ ಹೋಮ್ ಸ್ಟೇಗಳ ವ್ಯೂ ಎಲ್ಲ ಕಾಣುತ್ತೆ.
ಪ್ರವಾಸಿಗರಿಗೆ ಒಂದು ಅದ್ಭುತವಾದಂತಹ ಮನೋರಂಜನೆಗೆ ಒಂದು ಒಳ್ಳೆ ಊಟ ಕೊಡ್ತೀರಿ, ಜೊತೆ ಮನೋರಂಜನೆಗೆ ಗೇಮ್ಸ್ ಆಡ್ಬೋದು, ಅಥವಾ ಏನು ಬೆಂಕಿ ಚಳಿ ಆದರೆ ಬೆಂಕಿ ಕಾಸಕ್ಕೆ ಅಂದರೆ ಫೈರ್ ಏನು ಫೈರ್ ಬಗ್ಗೆ ಎಲ್ಲ ಹೇಳಿದ್ರಿ. ಸೊ ಅದ್ಭುತವಾಗಿದೆ
ಅದೇ ರೀತಿ ಇಲ್ಲಿ ಬಂದು ಕೂತ್ಕೊಂಡು ಆರಾಮಾಗಿ ನೀವು ಪೀಸ್ಫುಲ್ ಆಗಿ ಮಾತಾಡ್ಕೊಂಡು ಆ ಖುಷಿಯಲ್ಲಿ ಕಾಲ ಕಳಿಬೋದು.
ಮಾಡ್ಕೊಬೋದು. ಓಕೆ ಓಕೆ ನಿಮಗೆ ಒಳ್ಳೆಯ ಒಂದು ವಾತಾವರಣದಲ್ಲಿ ಒಂದು ತೊಟ್ಟಿ ಮನೆ ಕಾನ್ಸೆಪ್ಟು, ಊಟ ವ್ಯವಸ್ಥೆ ಪ್ರತಿಯೊಂದು ಭಾಳ ಚೆನ್ನಾಗಿ ಮಾಡಿದೆ ಅಂತ ಪ್ರತಿಯೊಂದು ವಿವರಣೆ ಕೊಟ್ರಿ. ಸೊ ಪ್ರವಾಸಿಗರ ಬಗ್ಗೆ ಏನು ಹೇಳ್ತೀರಾ ನೀವು? ಇಲ್ಲಿ ನಿಮ್ಮ ಹೋಮ್ ಸ್ಟೇಗೆ ಯಾಕೆ ವಿಸಿಟ್ ಕೊಡಬೇಕು ಅಂತ ಹೇಳ್ತೀರಾ?
ಇಲ್ಲಿ ಎಲ್ಲದೂ ಮಲೆನಾಡು ಊಟನೇ ನಾನು ನಿಮಗೆ ಮೊದಲನೇದಾಗಿ ಮಲೆನಾಡು ಊಟ ಸರ್ವ್ ಮಾಡ್ತೀವಿ. ಆಮೇಲೆ ನಿಮಗೆ ಇಲ್ಲಿಂದ ಹತ್ತಿರ ಅಂತ ಹೇಳಿದ್ರೆ ಹೊರನಾಡು ಹತ್ತಿರ ಇದೆ, ಕಳಸ ಹತ್ತಿರ ಇದೆ, ಈ ಕಡೆ ನಮ್ಮ ಬಲ್ಲಾಳರಾಯನ ದುರ್ಗ ಶ್ರೇಣಿ ಬಂಡಾಜೆ ಫಾಲ್ಸ್ಗೆ ಟ್ರೆಕ್ಕಿಂಗ್ ಹೋಗೋಂಥವ್ರು ಕೂಡ ಇಲ್ಲಿ ಮಧ್ಯಾಹ್ನ ಊಟ ನಾವು ಕಟ್ಕೊಡ್ತೀವಿ, ನೀವು ಹೋಗಿ ಇಲ್ಲಿಗೆ ಬರ್ಬೋದು, ಅದು ಕೂಡ ವ್ಯವಸ್ಥೆ ಇದೆ. ನಮ್ಮದೇ ಆದ ಕೊಡಿಗೆ ಫಾಲ್ಸ್ ಇದೆ, ನಮ್ಮ ತೋಟದೊಳಗೆ ಇರೋಂಥ ಕೊಡಿಗೆ ಫಾಲ್ಸ್ ಇದೆ. ಅದರಲ್ಲಿ ನೀವು ಗಂಟೆಗಟ್ಟಲೆ ಈಜಾಡ್ಬೋದು, ತುಂಬ ಚೆನ್ನಾಗಿದೆ. ಅದು ಅರವತ್ತೈದು ಅಡಿ ಆಳದ ಮೇಲಿಂದ ಬೀಳ್ತದೆ. ಅದನ್ನು ಸಹ ಅದನ್ನು ಕೂಡ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಇದರೊಟ್ಟಿಗೆ ತೋರಿಸ್ಕೊಡ್ತೀನಿ.
ಓಕೆ,
ಹಾಗೆ ಅತಿಥಿಗಳೇ, ನಮ್ಮ ಮನೆಗೆ ಬಂದವರಿಗೆ ಕೊಡಿಗೆ ಫಾಲ್ಸ್ ಅಂತಿದೆ, ಅಲ್ಲಿಗೆ ನಾವು ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ. ಅದು ನಮ್ಮ ತೋಟದೊಳಗೆ ಬರುತ್ತೆ. ಅಲ್ಲಿ ಆ್ಯಕ್ಚುಲಿ ನಾವು ಮೇಂಟೆನೆನ್ಸ್ ಮಾಡೋದಕ್ಕೆ, ನಿಮಗೆ ಅಲ್ಲಿ ಉತ್ತಮ ಸೇವೆ ಕೊಡೋದಕ್ಕೆ ಅಲ್ಲಿ ಬಾತ್ರೂಮ್ ಇದೆ, ಟಾಯ್ಲೆಟ್ ಇದೆ, ಚೇಂಜ್ ಚೇಂಜ್ ರೂಮ್ ಇದೆ. ಶನಿವಾರ ಮತ್ತು ಭಾನುವಾರ ರಜಾ ದಿನಗಳಲ್ಲಿ ಕ್ಯಾಂಟೀನ್ ವ್ಯವಸ್ಥೆ ಕೂಡ ಇದೆ. ಅಲ್ಲಿಗೆ ನಾವು ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ. ಹತ್ತು ಹನ್ನೆರಡು ಜನದ ಮೇಲೆ ನೀವು ಬುಕ್ ಮಾಡ್ಕೊಂಬಂದರೆ ಅದು ಫ್ರೀ ಆಗಿರ್ತದೆ. ಅಂದರೆ ನಿಮಗೆ ಬಲ್ಲಾಳರಾಯನ ದುರ್ಗಕ್ಕೆ ಕರ್ಕೊಂಡು ಹೋಗೋದು ಬರೋದು, ಮತ್ತು ಫಾಲ್ಸಿಗೆ ಕರ್ಕೊಂಡು ಹೋಗಿ ಬರೋದು ಎರಡೂ ಕೂಡ ಹನ್ನೆರಡು ಜನದ ಮೇಲೆ ನೀವು ಬುಕ್ ಮಾಡಿದಾಗ ಫ್ರೀಯಾಗಿ ಮಾಡ್ತೀವಿ. ಅದೇ ಕಡಿಮೆ ಜನ ಇದ್ದಾಗ ನೀವು ಆ ಬಾಡಿಗೆ ಏನಿದೆ ಅದನ್ನು ಕೊಡಬೇಕಾಗ್ತದೆ. ಇವಾಗ ನಿಮಗೆ ಹೆಚ್ಚು ಕಡಿಮೆ ಬೆಳಗ್ಗೆ ಹತ್ತು ಹನ್ನೊಂದು ಗಂಟೆಗೆ ಹೋದರೆ ಮಧ್ಯಾಹ್ನ ತನಕನೂ ಈಜಾಡಿ ಸಂತೋಷವಾಗಿ ಬರ್ಬೋದು. ಎಲ್ಲ ಥರದ ಇದಿದೆ ಅಲ್ಲಿ, ವ್ಯವಸ್ಥೆ ಇದೆ.
ಇಂದ ಮೂರು ಕಿಲೋಮೀಟ್ರು. ಆ ಲೊಕೇಶನ್ ಡಿಸ್ಕ್ರಿಪ್ಷನ್ ಹಾಕಿರ್ತೀವಿ, ದಯವಿಟ್ಟು ಬನ್ನಿ. ಸೊ ಇಲ್ಲಿ ಬಂದರೆ ಫ್ಯಾಮಿಲಿ ಮೆಂಬರ್ಸ್ಗೆ ಜಾಸ್ತಿ ಅವ್ರು ಇಂಪಾರ್ಟೆಂಟ್ ಕೊಡ್ತಾರೆ. ಯಾಕಂದರೆ ಇಲ್ಲಿ ಸ್ವಚ್ಛತೆ ಕಾಪಾಡಬೇಕು ಮತ್ತು ಶಿಸ್ತು ಕಾಪಾಡಬೇಕು. ಅನಾಹುತಗಳಾದರೆ ಅದರಿಂದ ತುಂಬ ಸಮಸ್ಯೆಗಳಾಗ್ತವೆ ಅಂತ ಹೇಳಿ ಈ ಫ್ಯಾಮಿಲಿ ಮೆಂಬರ್ಗೆ ಜಾಸ್ತಿ ಇದು ಮಾಡ್ತಾರೆ. ಗುರುತು ಪರಿಚಯ ಇದ್ದರೆ ಅವರಿಗೂ ಸಹ ಒಳ್ಳೆ ಸೌಕರ್ಯಗಳು ಫೆಸಿಲಿಟಿ ಮಾಡ್ತಾರೆ. ಇಂದುಶ್ರೀ ಹೋಮ್ ಸ್ಟೇ ಏನಿದೆ ನಿಜವಾಗ್ಲೂ ಒಂದು ಫ್ಯಾಮಿಲಿ ಮೆಂಬರ್ಸ್ಗೆ ಒಳ್ಳೆ ಫೀಲ್ ಕೊಡುತ್ತೆ. ನೀವು ಪ್ರತಿ ಬೇರೆ ಯಾವುದೋ ದೇಶಕ್ಕೆ ಹೋಗೋಕ್ಕಿಂತ ನಮ್ಮ ಇಂದುಶ್ರೀ ಹೋಮ್ ಸ್ಟೇಗೆ ಬಂದ್ಬಿಟ್ಟು ಇಲ್ಲಿ ಆ ಒಂದು ಅತಿಥಿ ಸತ್ಕಾರ ನೋಡಿ, ನೀವು ಇಲ್ಲಿ ಪ್ರತಿಯೊಂದು ಎಂಜಾಯ್ ಮಾಡಿ ನಿಮ್ಮ ಮನೆ ಫೀಲ್ ಆಗುತ್ತೆ. ಭಾಳ ಪೀಸ್ಫುಲ್ ಮೈಂಡ್ ಇದೆ, ವೈಫೈ ಕನೆಕ್ಷನ್ ಇದೆ, ಅವ್ರು ರುಚಿಯಾದ ಸೌದೆಯಲ್ಲಿ ಅಡುಗೆ ಮಾಡೋಂತ ತೋರಿಸ್ತಾರೆ. ವ್ಯೂ ಪಾಯಿಂಟ್ ನೋಡ್ಬೋದು, ನಿಮಗೆ ವ್ಯೂ ಪಾಯಿಂಟ್ ಸಹ ಅವರು ತೋರಿಸಿದ್ರು. ಜೊತೆಗೆ ನಿಮಗೆ ನ್ಯಾಚುರಲ್ ಆಗಿರೋ
ಆಫೀಸ್ ಕೆಲಸಗಳು ಏನಿದ್ರು ವೈಫೈ ಇರೋದ್ರಿಂದ ಆರಾಮಾಗಿ ಮಾಡ್ಕೋಬೋದು, ಏನೂ ತೊಂದರೆ ಇಲ್ಲ, ಅದು ಮಾಡ್ಕೋಬೋದು.
ಇಲ್ಲೇ ಮಾಡ್ಕೊಬೋದು. ಓಕೆ, ಹಾಗಾಗಿ
ಫೋನ್ಗಳಿಗೇನು ತೊಂದರೆ ಇಲ್ಲ. ಇಲ್ಲಿಗೆ ಬಂದಾದ್ಮೇಲೆ ವೈಫೈ ಕನೆಕ್ಷನ್ ಇರೋದ್ರಿಂದ ಎಲ್ಲೇ ನೆಟ್ವರ್ಕ್ ಇಲ್ದಿದ್ರು ಇಲ್ಲಿ ಆರಾಮಾಗಿ ಫೋನ್ಗಳು ಮಾಡ್ಬೋದು, ವೀಡಿಯೋ ಕಾಲ್ಗಳು ಇನ್ನೊಂದು, ಅಥವಾ ಅವರು ಯಾವುದಾದ್ರೂ ಇದಿದ್ರೆ ಕೆಲಸಗಳಿದ್ರೆ ಆಫೀಸ್ ಕೆಲಸಗಳು ಎಲ್ಲ ಮಾಡ್ಕೋಬೋದು ಮಾಡ್ಕೋಬೋದು ಆರಾಮಾಗಿ ಮಾಡ್ಕೋಬೋದು.
ಇಲ್ಲಿಂದನೇ ಮಾಡ್ಕೊಬೋದು. ಓಕೆ, ಜೊತೆಗೆ ನೋಡಿ ಆಮೇಲೆ ವಾಹನನೂ ಕೂಡ ಪಾರ್ಕಿಂಗ್ ವ್ಯವಸ್ಥೆ ಭಾಳ ಚೆನ್ನಾಗಿ ಪಾರ್ಕಿಂಗ್ ವ್ಯವಸ್ಥೆನೂ ಇದೆ. ಒಳ್ಳೆ ಫೀ ಫೀಲ್ಫುಲ್ ಇರುತ್ತೆ. ಸೊ ಪ್ರತಿದಿನ ನೀವು ಬೆಂಗಳೂರಲ್ಲಿ ಸೌಂಡ್ ಇರುತ್ತೆ ಅಥವಾ ಮ್ಯೂಸಿಕ್ ಇರುತ್ತೆ, ಪ್ರತಿಯೊಂದು ಪಾರ್ಟಿ ಮಾಡ್ತಾ ಇರ್ತೀರ. ಸೊ ಒಂದಿನ ಬಂದು ಈ ಒಂದು ಹೋಮ್ ಸ್ಟೇಲಿ ಅತಿಥಿ ಸತ್ಕಾರ ತಗೊಳ್ಳಿ, ಅದ್ಭುತವಾದ ಫೀಲ್ ತಗೊಳ್ಳಿ, ಒಳ್ಳೆ ಫೀಲ್ ಇಟ್ಕೊಂಡು ಹೋಗಿ ಮತ್ತೆ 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 ಈ ಪ್ರದೇಶಕ್ಕೆ ಬನ್ನಿ. ಸೊ ನಿಮಗೆ ಅವರು ಆಲ್ರೆಡಿ ನಮ್ಮ ಸ್ನೇಹಿತರು ಹೇಳ್ದಂಗೆ ಈ ನಮ್ಮ ಚಂದ್ರಸುತ ಯೂಟ್ಯೂಬ್ ಚಾನಲ್ನ ಯಾರು subscribe ಮಾಡ್ಕೊಂಡ್ಬರ್ತಾರೆ, ಸೊ ಅವರಿಗೆ ಎಷ್ಟು ಪರ್ಸೆಂಟ್ ಕೊಡ್ತೀರಾ?
Ten percent ಹೌದು, ಟೆನ್ ಪರ್ಸೆಂಟ್ ಕೊಡ್ತೀವಿ.
ten percent. ನೋಡಿ, ಯಾರು subscribe ಮಾಡ್ಕೊಂಬರ್ತೀರಾ ಟೆನ್ ಪರ್ಸೆಂಟ್ ತಗೊಳ್ಳಿ. ಒಳ್ಳೆ
ನೀವು ಅದಕ್ಕೆ like ಯಾವಾಗಲೂ ಆ ಸ ಚಾನಲ್ ನೋಡ್ತಾ ಇರಿ, ಅದಕ್ಕೆ like ಕೊಡಿ, ಇದು ಮಾಡಿ ನಮಗೆ ತೋರಿಸಿದ್ರೆ ನಾವು ನಿಮಗೆ ಟೆನ್ ಪರ್ಸೆಂಟ್ ಅವ್ರ ಕಡೆಯಿಂದ, ಚಂದ್ರಸುತ ಇವರಿಂದ. ಅವರು ನಮ್ಮ ಗೆಳೆಯರಿದ್ದಾರೆ, ಅವರು ನಮ್ಮ ಊರವರೇ, ಇಲ್ಲೇ ನಮ್ಮ ಪಕ್ಕದ ಊರಿನವರು. ಹಾಗಾಗಿ ಆ ಚಾನಲ್ಲು ಕೂಡ ತುಂಬ ಚೆನ್ನಾಗಿ ಅವ್ರು ಮಾಡಿದ್ದಾರೆ, ಹೇಳಿದ್ದಾರೆ.
ವಿಡಿಯೋಗಳನ್ನು ಹಾಕಿದ್ದಾರೆ.
ಅವರು ಹೆಚ್ಚು ಹೆಚ್ಚಿಗೆ ಹಿಸ್ಟಾರಿಕಲ್ ಪ್ಲೇಸಸ್ಸನ್ನು ಇದು ಮಾಡಿ ಅಲ್ಲಿದ್ರ ಬಗ್ಗೆನೇ ಅವ್ರು ಹೆಚ್ಚಿನ ಇದು ಮಾಡಿದ್ದಾರೆ. ಅದನ್ನೆಲ್ಲ ನೋಡಿ ನಮ್ಮ ದೇಶದ ಹಿಸ್ಟ್ರಿ ಬಗ್ಗೆ ನಿಮಗೂ ತಿಳಿದಂಗೆ ಆಗುತ್ತೆ. ಹಾಗೆ ನಮ್ಮ ಹೋಮ್ ಸ್ಟೇಗೂ ನೀವು ಬಂದು ನಮ್ಮೂರಿನ ಎಲ್ಲ ಹಿಸ್ಟಾರಿಕಲ್ ಜಾಗಗಳನ್ನು ನೋಡ್ದಂಗೆ ಆಗುತ್ತೆ. ವಂದನೆಗಳು.
ನಾನು ಸ್ನೇಹಿತರೆ, ನಾನು ಈ ಇವ್ರದ್ದು ಹೋಮ್ ಸ್ಟೇ ಲೊಕೇಶನ್ ಸಹ ಹಾಕಿರ್ತೀನಿ. ಜೊತೆಗೆ ಡಿಸ್ಕ್ರಿಪ್ಷನಲ್ಲಿ ಏನೇನು ಸಿಗುತ್ತೆ, ಏನು ವ್ಯವಸ್ಥೆ, ಫೆಸಿಲಿಟಿ ಹೇಗಿದೆ, ಹೇಗೆ ಬುಕ್ಕಿಂಗ್ ಮಾಡಬೇಕು, ಪ್ರತಿಯೊಂದು ಡಿಸ್ಕ್ರಿಪ್ಷನ್ ಹಾಕಿದ ಕೆಳಗಡೆ ನೋಡ್ಕೊಳ್ಳಿ. ಸೊ ಹಾಗೆ ನೀವು ಈ ಹೋಮ್ ಸ್ಟೇಗೆ ಬಂದು ಒಳ್ಳೆ ಸತ್ಕಾರ ತಗೊಳ್ಳಿ. ನೆಕ್ಸ್ಟ್ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ರೆಫರ್ ಮಾಡಿ. ಸೊ ನೀವು ಬೇರೆ ಎಲ್ಲೋ ದೇಶ ಹೋಗೋ ಅವಶ್ಯಕತೆ ಇಲ್ಲ. ಒಳ್ಳೆ ವಾತಾವರಣದಲ್ಲಿ, ಶುದ್ಧ ಗಾಳಿಲಿ, ಶುದ್ಧ ನೀರಲ್ಲಿ ಈ ಒಂದು ಪ್ರದೇಶ ಹೋಮ್ ಸ್ಟೇ ಇದೆ. ನಿಜವಾಗ್ಲೂ ದಯವಿಟ್ಟು ಬನ್ನಿ. ಚಂದ್ರಸುತ ಯೂಟ್ಯೂಬ್ ಚಾನಲ್ ಸದಾ ನೋಡ್ತಾ ಇರಿ. ಸೊ ಹಾಗೆ subscribe ಮಾಡ್ಕೊಳ್ಳಿ. ಖಂಡಿತ ನಿಮಗೆ ಒಳ್ಳೆ ಸರ್ವಿಸು ಈ ಇಂದುಶ್ರೀ ಹೋಮ್ ಸ್ಟೇ ಅವ್ರು ಕೊಡ್ತಾರೆ ಅಂತ ನಾನು ನಿಮ್ಗೆ ಭರವಸೆ ಕೊಡ್ತೀನಿ. ನಮಸ್ಕಾರ ಸ್ನೇಹಿತರೆ, ಮತ್ತೆ ಮತ್ತೆ.